ಗ್ಯಾರಂಟಿ ಯೋಜನೆಗಳ ಹಿಂದೆ ಬಿದ್ದು ಬಡವಾಯ್ತ ಸರ್ಕಾರ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಕಾರಣ, ನೌಕರರಿಗೆ ಸಂಬಳ ಕೊಡೋದಕ್ಕೆ ಸಹ ದುಡ್ಡಿಲ್ವಾ ಸರ್ಕಾರದ ಬೊಕ್ಕಸದಲ್ಲಿ? 8 ತಿಂಗಳಿನಿಂದ ಸಂಬಳ ನೀಡಿಲ್ಲ ಹಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳಿಗೆ. ಸಂಬಳ ಇಲ್ಲದೆ 650 ನೀರು ಗಂಟೆಗಳ ಬದುಕು ಅತಂತ್ರವಾಗಿದೆ. ಗೌರಿ ಗಣೇಶ ಹಬ್ಬಕ್ಕೂ ಕೂಡ ಹಣ ಇಲ್ಲ, ಪರದಾಡ್ತಿದ್ದಾರೆ. mandya ದ ಕಾವೇರಿ ಭವನದ ಎದುರು ಇವತ್ತು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಬಹುತೇಕ ಕ್ಷೇತ್ರಗಳು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಸ್ವತಃ congress ನ ಶಾಸಕರೇ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ರು. ಈಗ ಸರ್ಕಾರಿ ನೌಕರರಿಗೂ ಕೂಡ ದುಡ್ಡು ಕೊಡೋದಕ್ಕೆ, ಅಂದ್ರೆ ಸಂಬಳ ಕೊಡೋದಕ್ಕೆ ಸರ್ಕಾರದ ಬೊಕ್ಕಸದಲ್ಲಿ ದುಡ್ಡಿಲ್ವಾ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಪ್ರೊಟೆಸ್ಟ್ ನಡೀತಾ ಇರುವ ದೃಶ್ಯ ನಾವು ಗಮನಿಸ್ತಾ ಇರೋದು.
ಕಾವೇರಿ ನೀರಾವರಿ ನಿಗಮದಲ್ಲಿ ಕೆಲಸ ನಿರ್ವಹಿಸ್ತಿರುವಂತ 650ಕ್ಕೂ ಹೆಚ್ಚು ನೀರುಗಂಟೆಗಳಿಗೆ ಕಳೆದ 8 ತಿಂಗಳಿಂದ ಸಂಬಳವನ್ನ ನೀಡಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ನೀರುಗಂಟಿಗಳು ಏನು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಪ್ರತಿಭಟನೆ ನಡೆಸ್ತಾ ಇರುವಂತ ನೀರುಗಂಟಿಗಳು ಇಲ್ಲಿದ್ದಾರೆ. ಯಾಕಾಗಿ ಸಂಬಳ ಆಗಿಲ್ಲ, ಜೊತೆಗೆ ಅವರ ಜೀವನ ಹೇಗಿದೆ ಅನ್ನೋದನ್ನ ನಾನು ಅವ್ರನ್ನ ಕೇಳ್ತಾ ಹೋಗ್ತೀನಿ. ಸರ್, ಏನು ಯಾವಾಗಿಂದ ಸಂಬಳ ಆಗಿಲ್ಲ, ಏನು ಸಮಸ್ಯೆ ಆಗಿದೆ,
ಜನವರಿಯಿಂದ ಇದುವರೆಗೆ 8 ತಿಂಗಳಿಂದ ಪೇಮೆಂಟ್ ಆಗಿಲ್ಲ. ಈಗ ಸ್ಕೂಲು ಶಾಲಾ ಕಾಲೇಜುಗಳೆಲ್ಲ ಸ್ಟಾರ್ಟ್ ಆದಾಗಲೂ ಬಂದು ಮನವಿ ಕೊಟ್ಟಿದ್ದೀವಿ, ಅಧಿಕಾರಿಗಳ ಹತ್ರ ಮನವಿ ಹೇಳಿದ್ದೀವಿ, ಕುಂದುಕೊರತೆಗಳನ್ನ ಶಾಸಕರುಗಳಿಗೆ ಹೇಳಿದ್ದೀವಿ. DK ಸಾಹೇಬರು ಮತ್ತು Siddaramaiah ನವರು KRSಗೆ ಬಂದಂಥ ಬಾಗಿನ ಅರ್ಪಿಸೋ ಟೈಮಲ್ಲಿ ಮೆಮೋರಿಯಂ ಕೊಟ್ಟಿದ್ದೀವಿ. ಆದರೂ ಇದುವರೆಗೆ ಪೇಮೆಂಟ್ ಆಗಿಲ್ಲ. ಮನೆಯ ತೊಂದರೆಗೆ ನೀಸುಕೆ ಆಗನಾರದೇ ಇರುವಂಥ ಒಂದು ಉದ್ದೇಶದಿಂದ ಅಧಿಕಾರಿಗಳ ಗಮನ ಹರಿಸಿದ್ರೂ ಸಹ ನಮಗೆ ಪೇಮೆಂಟ್ ಇದುವರೆಗೆ ಆಗದೇ ಇರೋ ಉದ್ದೇಶದಿಂದ ಅಧಿಕಾರಿಗಳು ನೋಡೋದಕ್ಕೋಸ್ಕರ ನಾವು ಮುಷ್ಕರ ಹೂಡಿದ್ದೇವೆ. ಇವಾಗ
ಹೆಂಗ್ ನಡೀತಾ ಇದೆ ಸರ್? 8 ತಿಂಗಳಿಂದ ಸಂಬಳ ಆಗಿಲ್ಲ ಅಂದ್ರೆ ನಿಮ್ಮ ಜೀವನ ಹೇಗ್ ನಡೀತಾ ಇದೆ?
ಜೀವನ ಮನೆಯಲ್ಲಿರುವಂಥ ಸಣ್ಣ ಪುಟ್ಟ ಒಡವೆ ಅಡ ಮಾಡಿಕೊಂಡಿದ್ದಾರೆ ನಮ್ಮ ನಮ್ಮ ಹೆಂಗಸ್ರುಗಳು, ತಾವು ಕಿತ್ತು ಗಂಡು ಮಕ್ಕಳೆಲ್ಲ. ಮತ್ತು ಗಾಡಿ ಅಡ ಮಾಡಿಕೊಂಡಿದ್ದೀವಿ, ಸಾಲ 5 ರೂಪಾಯಿ ಬಡ್ಡಿ, ಸಂಘದಲ್ಲಿ ಸಾಲ, ಸಾಕಷ್ಟು ಅನಿವಾರ್ಯ ಸಾಲ ಮಾಡಿದ್ದೀವಿ. ಫೆಬ್ರವರಿಯಿಂದ ಒಂದು ಡಿವಿಷನ್ ಕೊಡ್ಬೇಕಾದ್ರೆ ಜನವರಿಯಿಂದ ಒಂದು ಡಿವಿಷನ್ ಕೊಡಬೇಕು, ತಾರತಮ್ಯ ಜಾಸ್ತಿ. ನಾವು ಸಂಬಂಧಪಟ್ಟ ಉಸ್ತುವಾರಿ ಮಿನಿಸ್ಟ್ರ್ ಭೇಟಿ ಮಾಡ್ದೆ, ನೀರು ಬಂದಂಥ ಸಮಯದಲ್ಲಿ ಸ್ಟ್ರೈಕ್ ಮಾಡಲೇಬೇಕು, ಹೋಗೋದೇ ಬೇಡ ಅಂತ ನಿರ್ಧಾರ ಮಾಡ್ದೆ. ನಾವು ನೌಕರೆಲ್ಲ ತೀರ್ಮಾನ ಮಾಡಿ, ನಾನೇ ಬೇಡ್ರಪ್ಪ, ಒಂದು ವರ್ಷ ನೀರು ಕಾಲ ನೀರು ಬಂದಿಲ್ಲ, ನಮ್ಮ ರೈತರಿಗೆ ತೊಂದರೆ ಇದೆ, ನಾವು ಸ್ಟ್ರೈಕ್ ಮಾಡಿದ್ರೆ ನಾವು ಅಲ್ಲಿ ನೋಡಪ್ಪ ಇವರು ನಮ್ಮ ರೈತರಿಗೆ ತೊಂದರೆ ಕೊಟ್ಟಾಗುತ್ತೆ, ಅಧಿಕಾರಿಗಳ ಹತ್ರ ಹೋಗೋ ಭೇಟಿ ಮಾಡುವ ಅಂತ ನಮ್ಮ ಸರ್ಕಲ್ ಆಫೀಸು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಹತ್ರ ಬಂದು ಬೇಡ್ದಾಗ, ನೋಡಪ್ಪ ಇವತ್ತು MD ಬರ್ತಾರೆ ಮತ್ತು ಉಸ್ತುವಾರಿ ಮಿನಿಸ್ಟರ್ ಬರ್ತಾರೆ, ಅಲ್ಲಿ ಕಾವಿತು ನಮ್ಮ ZP meeting, ಅಲ್ಲಿ ಬನ್ನಿ, ಅಲ್ಲಿ ಮಾತಾಡೋ ಅಂದರು. ಅಲ್ಲಿ ಒಂದು ನಮೂನೆ ಕೊಟ್ಟು ಅವ್ರಿಗೆ ಮಾತಾಡೋದಕ್ಕೆ ಇನ್ನೊಂದು ವಾರದಲ್ಲಿ ಸಂಬಳ ಬಿಡುಗಡೆ ಮಾಡಿಸ್ತೀನಪ್ಪ, ಯಾವ ಸ್ಟ್ರೈಕ್ ಮಾಡಿ ನೀವು ಜನಗೆ ನೀರು ಕೊಡಿ, ತೊಂದರೆ ಇಲ್ಲ ಹೋದರೆ ಅಂತ ಕೇಳಿದ್ರು. ಅದು ಆಯಿತು. ಪುನಃ 20ನೇ ತಾರೀಕು ನಾವು ಸ್ಟ್ರೈಕ್ ಮಾಡಲೇಬೇಕು ಅಂತ ಈ ಹಬ್ಬ ಬರ್ತಾಯಿದೆ, ಗೌರಿ ಹಬ್ಬ ಬರ್ತದೆ, ಮಹಾಲಕ್ಷ್ಮಿ ಹಬ್ಬ ಬರ್ತವೆ, ಕೆಲವು ಹೆಣ್ಮಕ್ಳು ಹಬ್ಬ ಮಾಡ್ತಾರೆ, ಬಡವರಾದರೂ ಮಾಡ್ತಾರೆ, ಶ್ರೀಮಂತರಾದರೂ ಮಾಡ್ತಾರೆ, ಸಣ್ಣ ಪುಟ್ಟ ನಾವು ಮಾಡಬೇಕು.
ಗ್ಯಾರಂಟಿ ಯೋಜನೆಗಳ ಹಿಂದೆ ಬಿದ್ದು ಬಡವಾಯ್ತಾ ಸರ್ಕಾರ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಕಾರಣ, ನೌಕರರಿಗೆ ಸಂಬಳ ಕೊಡೋದಕ್ಕೆ ಸಹ ದುಡ್ಡಿಲ್ವಾ ಸರ್ಕಾರದ ಬೊಕ್ಕಸದಲ್ಲಿ? 8 ತಿಂಗಳಿನಿಂದ ಸಂಬಳ ನೀಡಿಲ್ಲ ಹಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳಿಗೆ. ಸಂಬಳ ಇಲ್ಲದೆ 650 ನೀರು ಗಂಟೆಗಳ ಬದುಕು ಅತಂತ್ರವಾಗಿದೆ. ಗೌರಿ ಗಣೇಶ ಹಬ್ಬಕ್ಕೂ ಕೂಡ ಹಣ ಇಲ್ಲ, ಪರದಾಡ್ತಿದ್ದಾರೆ. mandya ದ ಕಾವೇರಿ ಭವನದ ಎದುರು ಇವತ್ತು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಬಹುತೇಕ ಕ್ಷೇತ್ರಗಳು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಸ್ವತಃ congress ನ ಶಾಸಕರೇ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ರು. ಈಗ ಸರ್ಕಾರಿ ನೌಕರರಿಗೂ ಕೂಡ ದುಡ್ಡು ಕೊಡೋದಕ್ಕೆ, ಅಂದ್ರೆ ಸಂಬಳ ಕೊಡೋದಕ್ಕೆ ಸರ್ಕಾರದ ಬೊಕ್ಕಸದಲ್ಲಿ ದುಡ್ಡಿಲ್ವಾ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಪ್ರೊಟೆಸ್ಟ್ ನಡೀತಾ ಇರುವ ದೃಶ್ಯ ನಾವು ಗಮನಿಸ್ತಾ ಇರೋದು.
ಕಾವೇರಿ ನೀರಾವರಿ ನಿಗಮದಲ್ಲಿ ಕೆಲಸ ನಿರ್ವಹಿಸ್ತಿರುವಂತ 650ಕ್ಕೂ ಹೆಚ್ಚು ನೀರುಗಂಟೆಗಳಿಗೆ ಕಳೆದ 8 ತಿಂಗಳಿಂದ ಸಂಬಳವನ್ನ ನೀಡಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ನೀರುಗಂಟಿಗಳು ಏನು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಪ್ರತಿಭಟನೆ ನಡೆಸ್ತಾ ಇರುವಂತ ನೀರುಗಂಟಿಗಳು ಇಲ್ಲಿದ್ದಾರೆ. ಯಾಕಾಗಿ ಸಂಬಳ ಆಗಿಲ್ಲ, ಜೊತೆಗೆ ಅವರ ಜೀವನ ಹೇಗಿದೆ ಅನ್ನೋದನ್ನ ನಾನು ಅವ್ರನ್ನ ಕೇಳ್ತಾ ಹೋಗ್ತೀನಿ. ಸರ್, ಏನು ಯಾವಾಗಿಂದ ಸಂಬಳ ಆಗಿಲ್ಲ, ಏನು ಸಮಸ್ಯೆ ಆಗಿದೆ,
ಜನವರಿಯಿಂದ ಇದುವರೆಗೆ 8 ತಿಂಗಳಿಂದ ಪೇಮೆಂಟ್ ಆಗಿಲ್ಲ. ಈಗ ಸ್ಕೂಲು ಶಾಲಾ ಕಾಲೇಜುಗಳೆಲ್ಲ ಸ್ಟಾರ್ಟ್ ಆದಾಗಲೂ ಬಂದು ಮನವಿ ಕೊಟ್ಟಿದ್ದೀವಿ, ಅಧಿಕಾರಿಗಳ ಹತ್ರ ಮನವಿ ಹೇಳಿದ್ದೀವಿ, ಕುಂದುಕೊರತೆಗಳನ್ನ ಶಾಸಕರುಗಳಿಗೆ ಹೇಳಿದ್ದೀವಿ. DK ಸಾಹೇಬರು ಮತ್ತು Siddaramaiah ನವರು KRSಗೆ ಬಂದಂಥ ಬಾಗಿನ ಅರ್ಪಿಸೋ ಟೈಮಲ್ಲಿ ಮೆಮೋರಿಯಂ ಕೊಟ್ಟಿದ್ದೀವಿ. ಆದರೂ ಇದುವರೆಗೆ ಪೇಮೆಂಟ್ ಆಗಿಲ್ಲ. ಮನೆಯ ತೊಂದರೆಗೆ ನೀಸುಕೆ ಆಗನಾರದೇ ಇರುವಂಥ ಒಂದು ಉದ್ದೇಶದಿಂದ ಅಧಿಕಾರಿಗಳ ಗಮನ ಹರಿಸಿದ್ರೂ ಸಹ ನಮಗೆ ಪೇಮೆಂಟ್ ಇದುವರೆಗೆ ಆಗದೇ ಇರೋ ಉದ್ದೇಶದಿಂದ ಅಧಿಕಾರಿಗಳು ನೋಡೋದಕ್ಕೋಸ್ಕರ ನಾವು ಮುಷ್ಕರ ಹೂಡಿದ್ದೇವೆ. ಇವಾಗ
ಹೆಂಗ್ ನಡೀತಾ ಇದೆ ಸರ್? 8 ತಿಂಗಳಿಂದ ಸಂಬಳ ಆಗಿಲ್ಲ ಅಂದ್ರೆ ನಿಮ್ಮ ಜೀವನ ಹೇಗೆ ನಡೀತಾ ಇದೆ?
ಜೀವನ ಮನೆಯಲ್ಲಿರುವಂಥ ಸಣ್ಣ ಪುಟ್ಟ ಒಡವೆ ಅಡ ಮಾಡಿಕೊಂಡಿದ್ದಾರೆ ನಮ್ಮ ನಮ್ಮ ಹೆಂಗಸ್ರುಗಳು, ತಾವು ಕಿತ್ತು ಗಂಡು ಮಕ್ಕಳೆಲ್ಲ. ಮತ್ತು ಗಾಡಿ ಅಡ ಮಾಡಿಕೊಂಡಿದ್ದೀವಿ. ಸಾಲ 5 ರೂಪಾಯಿ ಬಡ್ಡಿ, ಸಂಘದಲ್ಲಿ ಸಾಲ, ಸಾಕಷ್ಟು ಅನಿವಾರ್ಯ ಸಾಲ ಮಾಡಿದ್ದೀವಿ. ಫೆಬ್ರವರಿಯಿಂದ ಒಂದು ಡಿವಿಷನ್ ಕೊಡ್ಬೇಕಾದ್ರೆ ಜನವರಿಯಿಂದ ಒಂದು ಡಿವಿಷನ್ ಕೊಡಬೇಕು, ತಾರತಮ್ಯ ಜಾಸ್ತಿ. ನಾವು ಸಂಬಂಧಪಟ್ಟ ಉಸ್ತುವಾರಿ ಮಿನಿಸ್ಟ್ರ್ ಭೇಟಿ ಮಾಡ್ದೆ, ನೀರು ಬಂದಂಥ ಸಮಯದಲ್ಲಿ ಸ್ಟ್ರೈಕ್ ಮಾಡಲೇಬೇಕು, ಹೋಗೋದೇ ಬೇಡ ಅಂತ ನಿರ್ಧಾರ ಮಾಡ್ದೆ. ನಾವು ನೌಕರೆಲ್ಲ ತೀರ್ಮಾನ ಮಾಡಿ, ನಾನೇ ಬೇಡ್ರಪ್ಪ, ಒಂದು ವರ್ಷ ನೀರು ಕಾಲ ನೀರು ಬಂದಿಲ್ಲ, ನಮ್ಮ ರೈತರಿಗೆ ತೊಂದರೆ ಇದೆ, ನಾವು ಸ್ಟ್ರೈಕ್ ಮಾಡಿದ್ರೆ ನಾವು ಅಲ್ಲಿ ನೋಡಪ್ಪ ಇವರು ನಮ್ಮ ರೈತರಿಗೆ ತೊಂದರೆ ಕೊಟ್ಟಾಗುತ್ತೆ, ಅಧಿಕಾರಿಗಳ ಹತ್ರ ಹೋಗೋ ಭೇಟಿ ಮಾಡುವ ಅಂತ ನಮ್ಮ ಸರ್ಕಲ್ ಆಫೀಸು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಹತ್ರ ಬಂದು ಬೇಡ್ದಾಗ, ನೋಡಪ್ಪ ಇವತ್ತು MD ಬರ್ತಾರೆ ಮತ್ತು ಉಸ್ತುವಾರಿ ಮಿನಿಸ್ಟರ್ ಬರ್ತಾರೆ, ಅಲ್ಲಿ ಕಾವಿತು ನಮ್ಮ ZP meeting, ಅಲ್ಲಿ ಬನ್ನಿ, ಅಲ್ಲಿ ಮಾತಾಡೋ ಅಂದರು. ಅಲ್ಲಿ ಒಂದು ನಮೂನವನ್ನು ಕೊಟ್ಟು ಅವ್ರಿಗೆ ಮಾತಾಡೋದಕ್ಕೆ ಇನ್ನೊಂದು ವಾರದಲ್ಲಿ ಸಂಬಳ ಬಿಡುಗಡೆ ಮಾಡಿಸ್ತೀನಪ್ಪ, ಯಾವ ಸ್ಟ್ರೈಕ್ ಮಾಡಿ ನೀವು ಜನಗೆ ನೀರು ಕೊಡಿ, ತೊಂದರೆ ಇಲ್ಲ ಹೋದರೆ ಅಂತ ಕೇಳಿದ್ರು. ಅದು ಆಯಿತು. ಪುನಃ 20ನೇ ತಾರೀಕು ನಾವು ಸ್ಟ್ರೈಕ್ ಮಾಡಲೇಬೇಕು ಅಂತ ಈ ಹಬ್ಬ ಬರ್ತಾಯಿದೆ, ಗೌರಿ ಹಬ್ಬ ಬರ್ತದೆ, ಮಹಾಲಕ್ಷ್ಮಿ ಹಬ್ಬ ಬರ್ತವೆ, ಕೆಲವು ಹೆಣ್ಮಕ್ಳು ಹಬ್ಬ ಮಾಡ್ತಾರೆ, ಬಡವರಾದರೂ ಮಾಡ್ತಾರೆ, ಶ್ರೀಮಂತರಾದರೂ ಮಾಡ್ತಾರೆ, ಸಣ್ಣ ಪುಟ್ಟ ನಾವು ಮಾಡಬೇಕು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ congress ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.